ಆಗಸ್ಟ್ ಮೂರರಂದು ರೋಟರಿ ಕ್ಲಬ್ ಸಹಯೋಗದಡಿ ದಾಂಡೇಲಿಯ ಪಾಟೀಲ್ ಆಸ್ಪತ್ರೆಯಲ್ಲಿ ಉಚಿತ ಚರ್ಮರೋಗ, ಮೊಡವೆ, ಕೂದಲು ಉದುರುವಿಕೆ ತಪಾಸಣಾ ಶಿಬಿರ, ಡಾಕ್ಟರ್ ಮೋಹನ್ ಪಾಟೀಲ್ ಮಾಹಿತಿ. ರೋಟರಿ ಕ್ಲಬ್ ಸಹಯೋಗದಲ್ಲಿ ದಾಂಡೇಲಿಯ ಪಾಟೀಲ್ ಆಸ್ಪತ್ರೆಯಲ್ಲಿ ಆಗಸ್ಟ್ ಮೂರರ ಭಾನುವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಉಚಿತ ಚರ್ಮರೋಗ, ಮೊಡವೆ, ಕೂದಲು ಉದುರುವಿಕೆ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ರೋಟರಿ ಕ್ಲಬ್ಬಿನ ಪ್ರಮುಖರು ಹಾಗೂ ಪಾಟೀಲ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಮೋಹನ್ ಪಾಟೀಲ್ ಅವರು ಹೇಳಿದರು. ಅವರು ಇಂದು ಶುಕ್ರವಾರ ಬೆಳಿಗ್ಗೆ ಹನ್ನೊಂದುವರೆ ಗಂಟೆ ಸುಮಾರಿಗೆ dandeli ನಗರದಲ್ಲಿ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದರು. ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಜನರು ಚರ್ಮರೋಗ ಸಮಸ್ಯೆಗೆ ತುತ್ತಾಗುತ್ತಿರುವುದು ಸಾಮಾನ್ಯವಾಗಿದೆ. ಈ ನಿಟ್ಟಿನಲ್ಲಿ ಈ ಶಿಬಿರವನ್ನು ಆಯೋಜಿಸಲಾಗಿದೆ. ಈ ಉಚಿತ ತಪಾಸಣಾ ಶಿಬಿರದಲ್ಲಿ ಉಗುರಿನ ಸಮಸ್ಯೆಗಳು, ಇಸುಬು, ಕಜ್ಜಿ, ಗಜಕರ್ಣ, ಸರ್ಪಹುಣ್ಣು, ಸೋರಿಯಾಸಿಸ್, ಕುಷ್ಠ ಹಾಗೂ ಗುಪ್ತ ರೋಗಗಳು, ಅಲ್ಸರ್, ಕಣ್ಣಿನ ಸುತ್ತ ಕಪ್ಪು ಕಲೆ, ಮೊಡವೆ ಹುಣ್ಣು, ಡ್ಯಾಂಡ್ರಫ್, ಪಿಗ್ಮೆಂಟೇಷನ್, ಮೆಲಾಸ್ಮಾ, ಪೀಡಿಯಾಟ್ರಿಕ್ ಮತ್ತು ಜೆರಿಯಾಟ್ರಿಕ್ ಚರ್ಮದ ಸಮಸ್ಯೆಗಳ ಬಗ್ಗೆ ಉಚಿತ ಆರೋಗ್ಯ ತಪಾಸಣೆ ನಡೆಯಲಿದೆ ಎಂದು ವಿವರಣೆಯನ್ನು ನೀಡಿದರು. ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದ ಅಶುತೋಷ್ ಕುಮಾರ್ ರಾಯ್ ಅವರು ಮಾತನಾಡಿ, ದಾಂಡೇಲಿಯ ಜನತೆಗೆ ಅನುಕೂಲವಾಗಲೆಂದು ಡಾಕ್ಟರ್ ಮೋಹನ್ ಪಾಟೀಲ್ ಅವರ ನೇತೃತ್ವದಲ್ಲಿ ಈ ಶಿಬಿರವನ್ನು ಆಯೋಜಿಸಲಾಗಿದೆ. ನಗರದ ಸಾರ್ವಜನಿಕರು ಈ ಶಿಬಿರದ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ವಿನಂತಿಸಿದರು. ರೋಟರಿ ಕ್ಲಬ್ಬಿನ ನಿಕಟಪೂರ್ವ ಅಧ್ಯಕ್ಷರಾದ ರಾಹುಲ್ ಬಾವಾಜಿ ಮತ್ತು ರೋಟರಿ ಕ್ಲಬ್ಬಿನ ಕಾರ್ಯದರ್ಶಿ ಮಿಥುನ್ ನಾಯಕ್ ಅವರು ಮಾತನಾಡುತ್ತಾ, ಈ ಶಿಬಿರ ಆಗಸ್ಟ್ ಮೂರರ ಭಾನುವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ನಡೆಯಲಿರುವುದರಿಂದ ನೂರೈವತ್ತು ಜನರಿಗೆ ಮಾತ್ರ ಈ ಶಿಬಿರದಲ್ಲಿ ಭಾಗವಹಿಸಲು ಅವಕಾಶವಿದ್ದು, ಮೊದಲು ಬಂದು ಹೆಸರನ್ನು ನೋಂದಾಯಿಸಿಕೊಂಡವರಿಗೆ ಮೊದಲ ಆದ್ಯತೆ ನೀಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ಬಿನ ಖಜಾಂಚಿ ಲಿಯೋ ಪಿಂಟೋ, ರೋಟರಿ ಪ್ರಮುಖರಾದ ಸುಧಾಕರ್ ಶೆಟ್ಟಿಯವರು ಉಪಸ್ಥಿತರಿದ್ದರು.
रोटरी क्लब dandeli और पाटिल नर्सिंग होम के सहयोग से dandeli के सभी नागरिकों का एक निःशुल्क स्वास्थ्य शिविर में आमंत्रित करता है। यह शिविर रविवार तीन अगस्त दो हज़ार पच्चीस को सुबह नौ बजे से दोपहर दो बजे तक पाटिल नर्सिंग होम, जैन रोड, dandeli में आयोजित किया जाएगा। विशेषज्ञ चिकित्सा पेशेवर विभिन्न त्वचा रोग जैसे एक्जिमा, फंगल संक्रमण, मुहासा, बाल झड़ना, त्वचा की एलर्जी, रूखी त्वचा, खुजली इत्यादि चिकित्सक द्वारा वृद्धावस्था, त्वचा संबंधी समस्याओं के लिए त्वचा स्वास्थ्य का मूल्यांकन करेंगे। यह शिविर एक सौ पचास रोगी रोगियों तक सीमित है और यह पंजीकृत रोगियों को प्राथमिकता दी जाएगी। यह कार्यक्रम डॉक्टर मोहन पाटिल जी की उपस्थिति में आयोजित होगा। इसके इवेंट अध्यक्ष राहुल बाबा जी होंगे। अधिक जानकारी के लिए कृपया संपर्क नंबरों के लिए पैम्पलेट देखें। आइए, अपने स्वस्थ और कल्याण को प्राथमिकता दें। स्वस्थ रहें, सुरक्षित रहें। धन्यवाद।
ಈ ದಾಂಡೇಲಿನಲ್ಲಿ ಚರ್ಮ ರೋಗಗಳು ತುಂಬ ಕಾಮನ್ ಆಗಿದ್ದಾವೆ ಆಗಿದ್ದಾವ. ಇಲ್ಲಿ ಯಾರು ಚರ್ಮ ರೋಗ ತಜ್ಞ ರೆಗ್ಯುಲರ್ ಆಗಿ ಲಭ್ಯ ಇರೋದಿಲ್ಲ. ಅದರ ಸಲುವಾಗಿ ನಾವು ಈ ಬರುವ ರವಿವಾರ ಇದು ಭವ್ಯ ಕ್ಯಾಂಪ್ ಅನ್ನು ಆಯೋಜಿತ ಮಾಡಿದ್ದೇವೆ. ಸೊ ಇದರದ ಬಹಳಷ್ಟು ಮಂದಿ ಬಂದ ಉಪಯೋಗ ತಗೋಬೇಕು. ಎಸ್ಪೆಷಲಿ ನಮ್ಮ ಪ್ರೆಸಿಡೆಂಟರ್ ಹೇಳಿದಾಗ ಈ ಫಂಗಲ್ ಇನ್ಫೆಕ್ಷನ್, ಸೋರಿಯಾಸಿಸ್ ತುಂಬಾ ದಾಂಡೇಲಿನಲ್ಲಿ ಕಾಮನ್ ಇದೆ. ಈಗ ನಾವು ರೆಗ್ಯುಲರ್ ಡಾಕ್ಟರ್ಸ್ ಕಡೆ ತೋರಿಸಿ ಟ್ರೀಟ್ಮೆಂಟ್ ತಗೋತೇವೆ, ಬಟ್ ಎಷ್ಟೋ ಕೋರ್ಸ್ ಟ್ರೀಟ್ಮೆಂಟ್ ತಗೊಂಡ್ರು ಕಮ್ಮಿ ಆಗೋದಿಲ್ಲ. ಸೊ ಇಂಥ ಕೇಸ್ ಅನ್ನು ನಮ್ಮ ಬರೋ ಚರ್ಮ ರೋಗ ಡಾಕ್ಟರ್ ತಜ್ಞರಿಗೆ ಕನ್ಸಲ್ಟ್ ಮಾಡಿ ನಾವು ಅದರ ಸಲುವಾಗ ಟ್ರೀಟ್ಮೆಂಟ್ ತಗೋಬಹುದು. ಡಾಕ್ಟರ್ ಹೆಸರು ಮಯೂರಿ ಸಾವಂತ್ ಇದೆ ಸಾವಂತ್ ಇದೆ ಅವರು ಧಾರವಾಡದಿಂದ ಬರ್ತಾರೆ. ಮತ್ತು ಈ ಕ್ಯಾಂಪ್ ಆದ್ಮೇಲೆ ಅವ್ರು ಬಹುತೇಕ ದಾಂಡೇಲಿಗೆ ತಿಂಗಳಿಗೆ ಒಂದೇ ಇಲ್ಲಾಂದ್ರೆ ಎರಡು ಸರಿ ಲಭ್ಯ ಇರುತ್ತಾರೆ. ಸೊ ನಮ್ಮ ಹಾಸ್ಪಿಟಲ್ನಲ್ಲಿ ತಿಂಗಳಿನಲ್ಲಿ ಒನ್ಸ್ ಆರ್ ಟ್ವೈಸ್ ಬಂದು ಅವರು ಕನ್ಸಲ್ಟೇಷನ್ ಇಡ್ತಾರೆ. ಸೊ ನಿಮಗೆ ಫಾಲೋ ಅಪ್ ಟ್ರೀಟ್ಮೆಂಟ್ನು ಲಭ್ಯ ಇರುತ್ತದೆ. ಮತ್ತು ಈ ಕ್ಯಾಂಪ್ ಫ್ರೀ ಇದೆ, ಅದು ಒಂಬತ್ತು ಗಂಟೆಯಿಂದ ಎರಡು ಗಂಟೆ ಮಟ್ಟ. So up to one pay fifty patients, ನೂರೈವತ್ತು ಪೇಷಂಟ್ ಬಂದ್ರು ಅವರು ನೋಡಿ ನಿಮಗೆ ಚೆನ್ನಾಗಿ ಇವ್ಯಾಲ್ಯೂಯೇಟ್ ಮಾಡಿ ನಿಮಗೆ ಅಡ್ವೈಸ್ ಮಾಡುತ್ತಾರೆ. ಸೊ ನಮ್ಮ dandeli ಜನರಿಗೆ ಇದು ಒಂದು ಸುವರ್ಣ ಸಂಧಿ ಇದೆ. ಸೊ ನಾ ಕಳಕಳಿಯಿಂದ ನಿಮಗೆ ಎಲ್ಲರಿಗೆ ರಿಕ್ವೆಸ್ಟ್ ಮಾಡುತ್ತೇನೆ, ಈ ಕ್ಯಾಂಪಿಗೆ ಬಂದ ನೀವು ಉಪಯೋಗ ಮಾಡ್- ಆ, ಉಪಯೋಗ ತಗೋಬೇಕು ಕ್ಯಾಂಪಿಂದು.
ನರ್ಸಿಂಗ್ ಹೋಮ್ ಸಂಯುಕ್ತ ಆಶ್ರಯದಲ್ಲಿ ನಡೀತಿದೆ ಇದು. ಇದು ಎಲ್ಲರೂ ಇದ್ರದ್ದೊಂದು ಆ, ಉಪಯೋಗ ತಗೋಬೇಕಂತ ಹೇಳಿ ಹೇಳ್ತೀವಿ. ಹಾಗೆ ಫ್ರೀ ಇದು ಟೋಟಲಿ. ಮತ್ತೆ ಸಂಡೇ ಮೂರನೇ ಆಗಸ್ಟ್ಗೆ ಇದೆ ಈ ಕಾರ್ಯಕ್ರಮ. ಸೊ ನೀವೆಲ್ಲರೂ ಕೂಡ ಬರಬೇಕು. ಮತ್ತೆ ನೂರ ಐವತ್ತು ಪೇಷಂಟ್ಸ್ ಅಷ್ಟೇ ಆ, ತಗೋತೀವಿ. ನಮಗೆ ಆಲ್ಮೋಸ್ಟ್ ಈಗ ಸ್ವಲ್ಪ ರಿಜಿಸ್ಟ್ರೇಷನ್ ಕೂಡ ಆಗಿದೆ. ಸೊ ಆದಷ್ಟು ಬೇಗ ಇದು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಇದೊಂದು ಕ್ಯಾಂಪ್ದು ನೀವೆಲ್ಲರೂ ಕೂಡ ಇದರೊಂದು ಉಪಯೋಗ ತಗೋಬೇಕಂತ ಹೇಳಿ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪ್ರಯಾರಿಟಿ ಬೇಸ್ ಮೇಲೆ ನಾವು ಪ್ಲಾನ್ ಮಾಡ್ತಾ ಇದೀವಿ. ಇನ್ ಕೇಸ್ ಲೆವೆನ್ ಲೆವೆನ್ ತರ್ಟಿವರೆಗೆ ಒನ್ ಫಿಫ್ಟಿ ಪೇಷಂಟ್ ಆದ್ರೆ ನಾವು ರಿಜಿಸ್ಟ್ರೇಷನ್ ಕ್ಲೋಸ್ ಮಾಡ್ತೀವಿ. ಅದೊಂದು First come first ಇದೆ.
First come first serve.